ಹಾಯ್, ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ವಿವೇಕ್ ಬೆಳತ್ತೂರ್. ನಾನು senior consultant medical oncologist. Targeted therapy ಬಗ್ಗೆ ಕೆಲವು ಮಾಹಿತಿಗಳನ್ನ ಕೊಡ್ತೇನೆ. ಟಾರ್ಗೆಟೆಡ್ ಥೆರಪಿ ಅಂದ್ರೆ ಏನು? ಟಾರ್ಗೆಟೆಡ್ ಥೆರಪಿ ಅಂತ ಹೇಳಿದ್ರೆ ಇದು ಒಂದು ಹೊಸ ತರಹದ ಕ್ಯಾನ್ಸರ್ ಟ್ರೀಟ್ಮೆಂಟ್. ಇದು ಮುಖ್ಯವಾಗಿ ಟ್ಯಾಬ್ಲೆಟ್ಸ್ ಅಥವಾ ಮಾತ್ರೆ ರೂಪದಲ್ಲಿರುತ್ತೆ. ಕೆಲವು ಸಾರಿ ಇಂಜೆಕ್ಷನ್ಸ್ ಕೂಡ ಆಗಿರ್ಬೋದು. ಇದನ್ನ ಆ, ಕೆಲವು ಕ್ಯಾನ್ಸರ್ಗಳಲ್ಲಿ ಆ, ಬಹಳ ಸ್ಪೆಸಿಫಿಕ್ ಜೆನೆಟಿಕ್ ಅಬ್ನಾರ್ಮಾಲಿಟೀಸ್ ಅಂತ ಹೇಳಿದ್ರೆ ಟ್ರಾನ್ಸ್ಲೊಕೇಶನ್ಸ್ ಅಥವಾ ಮ್ಯುಟೇಷನ್ಸ್ ಅಂತ ನಾವು ಹೇಳ್ತೀವಿ, ಟ್ಯೂಮರ್ ಮ್ಯುಟೇಷನ್ಸ್ ಅಂತ, ಅದ್ರ ಮೇಲೆ ನಾವು ಈ ಕ್ಯಾನ್ಸರ್ ಈ ಟ್ರೀಟ್ಮೆಂಟ್ಗಳನ್ನ ಕೊಡ್ತೇವೆ. ಸೊ ಇದು ಯಾವೆಲ್ಲ ಕ್ಯಾನ್ಸರ್ಗಳಲ್ಲಿ ನಾವು ಉಪಯೋಗಿಸಬಹುದು ಅಂತ ಹೇಳಿದ್ರೆ, ಮುಖ್ಯವಾಗಿ ಲಂಗ್ ಕ್ಯಾನ್ಸರ್. ನೀವು ಇಲ್ಲಿ ನೋಡ್ಬೋದು, ಈ ಮಾತ್ರೆ ಮತ್ತೆ ಈ ಮಾತ್ರೆ, ಎರಡು ಮಾತ್ರೆಗಳು, ಇದೆರಡನ್ನೂ ಕೂಡ ಲಂಗ್ ಕ್ಯಾನ್ಸರ್ ಅಲ್ಲಿ ಉಪಯೋಗಿಸ್ತೀವಿ. ಆ, ಇ- ಇ- ಅದೇ ರೀತಿ ನೀವು ಇಲ್ಲಿ ನೋಡ್ಬೋದು, ಇದು ರಿಟುಕ್ಸಿಮ್ಯಾಬ್ ಅಂತ ಇಂಜೆಕ್ಷನ್. ಇದನ್ನ ನಾವು ಲಿಂಫೋಮಾದಲ್ಲಿ ಉಪಯೋಗಿಸ್ತೀವಿ. ಈ ಮಾತ್ರೆ ಸಿ ಎಂ ಎಲ್ ಅನ್ನೋ ಕಂಡೀಷನ್ಸ್ ಅಲ್ಲಿ ಉಪಯೋಗಿಸ್ತೀವಿ, ಇಮ್ಯಾಟಿನಿಬ್. ಅದೇ ರೀತಿ ಡಸಾಟಿನಿಬ್ ಇನ್ನೊಂದು ಮಾತ್ರೆ ಆ, ಅದೇ ಕಂಡೀಷನ್ಸ್ ಅಲ್ಲಿ ಆ, ಉಪಯೋಗಿಸ್ತೀವಿ. ಆ, ಮತ್ತೆ ಬೆವಾಸಿಜುಮ್ಯಾಬ್ ಈ ಇಂಜೆಕ್ಷನ್, ಇದನ್ನ ಕೋಲಾನ್ ಕ್ಯಾನ್ಸರ್, ಬ್ರೈನ್ ಟ್ಯೂಮರ್ಸ್ ಅಲ್ಲೆಲ್ಲ ಉಪಯೋಗಿಸ್ತೀವಿ. ಸೊ ಹಾಗೆ ಟಾರ್ಗೆಟೆಡ್ ಥೆರಪಿ ಅಂದ್ರೆ ಇದು ಮುಖ್ಯವಾಗಿ ಟ್ಯಾಬ್ಲೆಟ್ ಇರುತ್ತೆ, ಕೆಲವು ಸಾರಿ ಇಂಜೆಕ್ಷನ್ಸ್ ಇರುತ್ತೆ. ನಮಸ್ಕಾರ.